ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Mahagiri fashion worlds. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಲೆಂತಿಯಾಗಿರೋ ಸ್ಯಾರಿ ಪೆಟಿಕೋಟ್ನ ಯಾವ ರೀತಿ ಕಮ್ಮಿ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲು ನಾವು ಅವರ ಫುಲ್ ಲೆಂತ್ ಎಷ್ಟಿರುತ್ತೆ ಅಷ್ಟನ್ನು ನಾವು ಮೆಷರ್ಮೆಂಟ್ ತೊಗೊಬೇಕಾಗುತ್ತೆ. ಅಂದರೆ ಹಳೆ ಪೆಟಿಕೋಟಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಹೊಸದಾಗಿ ನಾವು ಬಾಡಿ ಮೆಷರ್ಮೆಂಟ್ ಆದರೂ ತೊಗೊಬೋದು. ಫುಲ್ ಲೆಂತ್ ಎಷ್ಟಿರುತ್ತೆ ಅಷ್ಟು ನಾವು ತೊಗೋಬೇಕಾಗುತ್ತೆ. ನಾನು ಆಲ್ರೆಡಿ ಇದಕ್ಕೆ ನಾನು ಮೆಷರ್ಮೆಂಟ್ನ ತಗೊಂಡಿರೋದ್ರಿಂದ ಇದು ನಾನು ನಾಲ್ಕೂವರೆ ಇಂಚಷ್ಟು ನಾನಿಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಎರಡು ರೀತಿಲಿ ನಾವಿಲ್ಲಿ ಸ್ಟಿಚ್ ಮಾಡ್ಕೋಬೋದು. ಅಂದರೆ ಎರಡು ಎರಡೂವರೆ ಇಂಚಷ್ಟು ನಾವು ಲೆಂತ್ನ ಕಮ್ಮಿ ಮಾಡಬೇಕು ಅಂತ ಅನ್ನೋದಾದರೆ ನಾವಿಲ್ಲಿ ಇಲ್ಲಿ ಪೆಟಿಕೋಟ್ ಕಟ್ತೀವಲ್ಲ ಅಲ್ಲೇ ನಾವು ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ಇದರಿಂದ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಅಂತಂದರೆ ಕಮ್ಮಿ ನಾವು ಹಿಡಿತೀವಿ ಅಂತ ಅನ್ನೋದಾದರೆ ಮಾತ್ರ ಆ ರೀತಿ, ಅಂದರೆ ಒಂದು ಎರಡು ಇಂಚು ಇಲ್ಲ ಎರಡೂವರೆ ಒಳಗಡೆ ನಾವಿಲ್ಲಿ ಹಿಡಿತೀವಿ ಅಂತ ಅನ್ನೋದಾದರೆ ಈ ರೀತಿ, ಅಂದರೆ ಇಲ್ಲಿ ನಮಗೆ ಪಟ್ಟಿ ಕೊಟ್ಟಿರ್ತಾರಲ್ವ ಅದನ್ನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಇಲ್ಲೊಂದು ಸ್ಟಿಚ್ ಹಾಕೋಬೋದು. ಇದರಿಂದ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಮೂರು ನಾಲ್ಕು ಇಂಚ್ ಮೇಲೆ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂತ ಅನ್ನೋದಾದರೆ ಈ ಕೆಳಗಡೆ ನಾವಿಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಈ ಸೆಂಟ್ರಲ್ಲಿ ಆಗಿರ್ಬೋದು ಇಲ್ಲ ಮೇಲ್ಗಡೆ ಆಗಿರ್ಬೋದು ನಾವು ಸ್ಟಿಚ್ ಮಾಡ್ತಾ ಹೋದರೆ ಅದು ನಮಗೆ ಇಲ್ಲಿ ರಿಂಕಲ್ಸ್ ಥರ ಬರುತ್ತೆ, ಅದು ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ. ಮತ್ತು ಇದು ಕಟ್ದಾಗಲೂ ಅಷ್ಟೇ, ಸೊಂಟಕ್ಕೆ ನಾವು ಕಟ್ಕೋತೀವಲ್ಲ ಆ ರೀತಿ ಕಟ್ದಾಗಲೂ ಅಷ್ಟೇ ಇಲ್ಲಿ ದಪ್ಪ ಬರುತ್ತೆ, ಅದು ನಮಗೆ ಕಂಫರ್ಟಬಲಾಗಿ ಅನಿಸೋದಿಲ್ಲ. ಸೊ ಮೂರು ಇಂಚ್ ಮೇಲೆ ನಾವು ಅವ್ರಿಗೆ ನಾವು ಆಲ್ಟ್ರೇಷನ್ ಮಾಡಬೇಕು ಅಂತ ಅನ್ನೋದಾದರೆ ನಾವಿಲ್ಲಿ ಕೆಳಗಡೆ ನಾವು ಸ್ಟಿಚಿಂಗ್ ಮಾಡ್ಕೋಬೇಕಾಗುತ್ತೆ. ಈ ಪೆಟಿಕೋಟಿಗೆ ನಾನು ನಾಲ್ಕೂವರೆ ಇಂಚಷ್ಟು ಕಮ್ಮಿ ಮಾಡಬೇಕಾಗಿರೋದ್ರಿಂದ ಈ ಪೆಟಿಕೋಟ್ನ ನಾವು ರಿವರ್ಸ್ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ನಾನು ರಿವರ್ಸ್ ಹಾಕ್ಕೊಂಡಿದ್ದೀನಿ. ಈ ಮಾರ್ಕ್ ಮಾಡೋಕ್ಕೂ ಮುಂಚೆ ನಾನು ಈ ಯಾ ಎಲ್ಲೆಲ್ಲಿ ಸ್ಟಿಚ್ ಬಂದಿದೆ ನೋಡಿ ಅಲ್ಲೆಲ್ಲ ಒಂದೊಂದು ಸ್ಟಿಚ್ ಹಾಕೋಬಿಡ್ತೀನಿ. ಯಾಕಪ್ಪ ಅಂತಂದರೆ ಇಲ್ಲಿ ಅವರು ಒಂದೊಂದೇ ಸ್ಟಿಚ್ ಹಾಕಿರ್ತಾರೆ, ಇನ್ನೊಂದು ನಾವು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋದ್ರಿಂದ ಅದು ಇನ್ನೂ ಸ್ವಲ್ಪ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಸೊ ಎಲ್ಲ ತವಲು ಅಷ್ಟೇ, ಇದು ಪೆಟಿಕೋಟು ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ನೋಡಿ ಅದೇ ರೀತಿ ನಾನು ಒಂದೊಂದು ಸ್ಟಿಚ್ ಹಾಕೋಬಿಡ್ತೀನಿ. ಅಂತಂದರೆ ಇಲ್ಲಿ ಅಂದರೆ ನಾವು ದಾರ ಕಟ್ತೀವಲ್ಲ, ಆ ಎಕ್ಸ್ಟ್ರಾ ನಮಗೆ ಇಲ್ಲಿ ಬೆಲ್ಟ್ ಕೂಡಿಸಿರ್ತಾರಲ್ವ ಅಲ್ಲೊಂದು ಸ್ಟಿಚ್ಚು, ಮತ್ತು ಪೀಸ್ ಪೀಸ್ಗೂ ನಾವಿಲ್ಲಿ ಜಾಯಿಂಟ್ ಮಾಡಿರ್ತಾರಲ್ಲ ಅಲ್ಲಿ ಒಂದೊಂದು ಸ್ಟಿಚ್ಗಳು, ಮತ್ತು ಇಲ್ಲಿ ನೆರಿಗೆ ಕೊಟ್ಟಿರ್ತಾರಲ್ಲ ಅಲ್ಲಿ ಒಂದೊಂದು ಸ್ಟಿಚ್ಚು ನಾನು ಹಾಕೋಬಿಡ್ತೀನಿ ಮೊದಲು.
ನೋಡ್ತಾ ಇರ್ಬೋದು, ಇದು ನಾವು ಮೊದಲು ನಾನಿಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದು ಆದಮೇಲೆ ನಾನು ಈ ಪೀಸ್ ಪೀಸು ಕೂಡ ಜಾಯಿಂಟ್ ಮಾಡಿರ್ತಾರಲ್ಲ, ಅದನ್ನು ನಾನು ನೆಕ್ಸ್ಟು ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಜಾಯಿಂಟ್ ಮಾಡಿರ್ತಾರಲ್ಲ ಪೀಸ್ಗಳನ್ನ, ಅದನ್ನು ನಾವೀಗ ಸ್ಟಿಚ್ ಹಾಕೊಳ್ಳೋಣ. ಪ್ರತಿಯೊಂದು ಅಷ್ಟೇ ಸ್ವಲ್ಪ ಅಂದರೆ ಅವ್ರು ಹಾಕಿರ್ತಾರಲ್ವ ಸ್ಟಿಚ್ಚು, ಅದಕ್ಕಿಂತ ಒನ್ ಎಮ್ ಎಮ್ಮು ಜಾಸ್ತಿಗೆ ನಾವಿಲ್ಲಿ ಸ್ಟಿಚ್ ಹಾಕೋಬೇಕು. ನಾವು ಇಲ್ಲಿ ಎಕ್ಸ್ಟ್ರಾ ನಾವು ಯಾಕಪ್ಪ ಸ್ಟಿಚ್ ಮಾಡಬೇಕು ಅಂತಂದರೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಟೆನ್ಷನ್ ಮಾರ್ಜಿನ್ ಅಷ್ಟು ಇಲ್ಲ ಸ್ಟಿಚಿಂಗು. ಇಲ್ಲಿ ಇಲ್ಲಿಗೆ ಅವರು ಸ್ಟಿಚ್ ಹಾಕಿದ್ದಾರೆ ನೋಡಿ, ಇಷ್ಟೇ ಗ್ಯಾಪ್ ಇರೋದು, ಅದು ಬೇಗ ಬಿಚ್ಕೊಂಡ್ಬಿಡುತ್ತೆ. ಸೊ ನಾವಿಲ್ಲಿ ಒಂದೊಂದು ಎಕ್ಸ್ಟ್ರಾ ಸ್ಟಿಚ್ ಹಾಕಿದ್ರೆ, ಅಂದರೆ ಇದು ಈ ಅವರು ಸ್ಟಿಚ್ ಹಾಕಿರ್ತಾರಲ್ವ, ಅದಕ್ಕಿಂತ ಒಂದೊಂದು ಎಮ್ ಎಮ್ಮು ಎಕ್ಸ್ಟ್ರಾ ನಾವು ಸ್ಟಿಚ್ ಹಾಕ್ತಾ ಹೋದರೆ ಅದು ಬೇಗ ಬಿಚ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನಾವಿಲ್ಲಿ ನಾವು ನಾವು ಕೂಡ ಒಂದೊಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಆಲ್ರೆಡಿ ಅವರು ಸ್ಟಿಚ್ ಹಾಕಿರೋದ್ರಿಂದ ಕೇವಲ ಎರಡು ಒಂದು ಎರಡು ನಿಮಿಷದಲ್ಲೆಲ್ಲ ಇದು ಫ ಕಂಪ್ಲೀಟಾಗಿ ನಾವು ಅದ್ರ ಮೇಲೆ ಅಲ್ವಾ ಸ್ಟಿಚ್ ಹಾಕೋದು, ಬೇಗನೆ ಫಿನಿಶಿಂಗ್ ಆಗಿಬಿಡುತ್ತೆ. ಬಟ್ ನಾವು ಅಂದರೆ ಮತ್ತೆ ಸ್ಟಿಚ್ ಹಾಕ್ಬೇಕಂತ ಸುಮ್ಮನೆ ಆದರೆ ಇದು ಬೇಗ ಬಿಟ್ಕೊಂಡು ಅದಕ್ಕೆ ಬೇಗ ಹರ್ದೋಗ್ಬಿಡುತ್ತೆ. ಸೊ ನಾವು ಒಂದೆರಡು ನಿಮಿಷ ಇನ್ವೆಸ್ಟ್ ಮಾಡಿದ್ರೆ ಅದರಲ್ಲೇನು ಪ್ರಾಬ್ಲಮ್ ಆಗೋದಿಲ್ಲ. ಎಲ್ಲರೂ ಕೂಡ ಸ್ಟಿಚ್ ಮೇಲೆ ಇನ್ನೊಂದು ಸ್ಟಿಚ್ನ ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು, ಪೀಸ್ಗಳು ಎಲ್ಲೆಲ್ಲಿ ಅಟ್ಯಾಚ್ ಆಗಿದ್ವೋ ಅಲ್ಲೆಲ್ಲ ಕೂಡ ನಾನು ಒಂದೊಂದು ಸ್ಟಿಚ್ ಎಕ್ಸ್ಟ್ರಾ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಈ ನೆರಿಗೆಲೂ ಅಷ್ಟೇ, ಇವಾಗಾದರೂ ನಾವು ಸ್ಟಿಚ್ ಹಾಕೋಬೋದು, ಇಲ್ಲ ಅಂದರೆ ನಾವಿಲ್ಲಿ ಆಲ್ಟ್ರೇಷನ್ ಮಾಡ್ತೀವಲ್ಲ, ಆಮೇಲೆ ಬೇಕಾದರೂ ನಾವಿಲ್ಲಿ ಸ್ಟಿಚ್ನ ಹಾಕೋಬೋದು. ಅವ್ರಿಗೆ ನಾಲ್ಕೂವರೆ ಇಂಚಷ್ಟು ನಾನು ಆಲ್ಟ್ರೇಷನ್ ಮಾಡಬೇಕಾಗಿರೋದ್ರಿಂದ, ಅಂದರೆ ಕಮ್ಮಿ ಮಾಡಬೇಕು ಆಗಿರೋದ್ರಿಂದ ನಾನಿಲ್ಲಿ ಅದ್ರ ಅರ್ಧದಷ್ಟು ನಾನಿಲ್ಲಿ ಉಲ್ಟಾ ಸೈಡಲ್ಲಿ ನಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂತ ಅಂದರೆ ಎರಡು ಕಾಲು ಎರಡು ಕಾಲಷ್ಟು ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಅಂತ ಅಂದರೆ ಇಲ್ಲಿ ನೆರಿಗೆ ಇದೆಯಲ್ವ, ನೆರಿಗೆಗೆ ಅವರು ಸ್ಟಿಚ್ ಹಾಕಿರ್ತಾರಲ್ವ, ಇಲ್ಲಿ ಇದು ನೆರಿಗೆಯ ಫೈನಲ್ ಸ್ಟಿಚ್ಚು. ಅಲ್ಲಿಂದ ನಾನಿಲ್ಲಿಗೆ ಎರಡು ಕಾಲಷ್ಟು ತಗೊಂಡಿದ್ದೀನಿ. ಇದೇ ರೀತಿ ನಾವು ಒಂದು ಐದೈದು ಇಂಚಷ್ಟು ಬಿಟ್ಟು ಮಾರ್ಕ್ ಮಾಡ್ಕೊತೀನಿ, ಎರಡು ಕಾಲಷ್ಟು.
ಇದೇ ರೀತಿ ಸುತ್ತಲೂ ಕೂಡ ನಾನು ಮಾರ್ಕ್ ಮಾಡ್ಕೊತೀನಿ. ಪೆಟಿಕೋಟ್ ಎಷ್ಟು ಅಗಲ ಇದೆ ನೋಡಿ, ಅಷ್ಟು ಅಗಲಕ್ಕೂ ಕೂಡ ಎರಡು ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ನೋಡಿ ಈ ರೀತಿ ಎರಡು ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಈ ಪೋರ್ಷನ್ಗೆ ಅಂದರೆ ಈ ಎಡ್ಜಿಗೆ ನಾನು ಸ್ಟಿಚ್ ಹಾಕೊಡ್ತೀನಿ. ಮೊದಲು ಈ ಎರಡು ಕಾಲಿನ ಇಂಚಿಗೆ ನಾನು ಈ ರೀತಿ ಫೋಲ್ಡ್ ಮಾಡಿಕೊಂಡು, ಅಂದರೆ ರೈಟ್ ಸೈಡಿಗೆ ನಾವು ಉಲ್ಟಾ ಹಾಕೊಂಡಿದ್ದೀವಲ್ವ, ಅದನ್ನು ನಾವು ಸೀದಾ ಸೈಡ್ಗೆ ನಾನಿಲ್ಲಿ ಹಾಕ್ಕೊಂಡು ಈ ಎಡ್ಜಿಗೆ ನಾನು ಮೊದಲು ಸ್ಟಿಚ್ ಹಾಕೋತೀನಿ. ಕರೆಕ್ಟಾಗಿ ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ಮೊದಲು ನಾನು ಈ ರೀತಿ ಸ್ಟಿಚ್ ಹಾಕೊಂಡ್ಬಿಡ್ತೀನಿ ಸುತ್ತಲೂ ಕೂಡ. ನೋಡಿ, ಈ ರೀತಿ ಸುತ್ತಲೂ ನಾವು ಎಡ್ಜಿಗೆ ನಾವು ಸ್ಟಿಚ್ ಮಾಡ್ಕೊಂಡಿದ್ಮೇಲೆ ಈಗ ಅಂದರೆ ಈ ರೀತಿ ಮಾಡೋದ್ರಿಂದ ನಮಗೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಸೊ ಮೊದಲು ನಾವಿಲ್ಲಿ ಎಡ್ಜಿಗೆ ಸ್ಟಿಚ್ ಹಾಕೋಬಿಡ್ಬೇಕು, ಇಲ್ಲಾಂದರೆ ನಾವು ಮೊದಲು ಈ ಸೈಡ್ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೋತೀವಿ ಅಂತ ಅನ್ನೋದಾದರೆ ನಮಗೆ ರಿಂಕಲ್ಸು ಜಾಸ್ತಿ ಬರುತ್ತೆ. ಮತ್ತು ಇದನ್ನು ಸ್ಟಿಚ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೋಡಿಕೊಂಡು, ಅಂದರೆ ಒಂದೊಂದು ಸ್ವಲ್ಪ ದೂರಕ್ಕೆ ನಾವು ನೋಡಿಕೊಂಡು ರಿಂಕಲ್ಸ್ ಬರ್ತಿದ್ಯಾ ಇಲ್ಲ ಸ್ಟ್ರೈಟಾಗಿ ನಾವು ಸ್ಟಿಚ್ ಹಾಕ್ತಿದ್ದೀವ ಅನ್ನೋದನ್ನ ನೋಡಿಕೊಂಡು ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಪ್ರಕಾರನೇ ನಾವು ಇಲ್ಲಿ ಸ್ಟಿಚ್ ಹಾಕೋಬೇಕು. ಈ ರೀತಿ ನಾವು ಸ್ಟಿಚ್ ಹಾಕೊಂಡ್ಮೇಲೆ ಅಂದರೆ ಉಲ್ಟಾ ಸೈಡಿಂದ ರೈಟ್ ಸೈಡ್ಗೆ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೊಂಡ್ಮೇಲೆ ಈ ರೀತಿ ನಾವು ಸ್ಟ್ರೈಟಿಗೆ ರೈಟ್ ಸೈಡ್ಗೆ ನಾವು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಇಲ್ಲೊಂದು ನಾವು ಇಲ್ಲಿ ಸ್ಟಿಚ್ ಹಾಕೋಬೇಕು, ಅಂದರೆ ಎಡ್ಜಿಗೊಂದು ನಾವಿಲ್ಲಿ ಸ್ಟಿಚ್ ಹಾಕೊಂಡ್ಬಿಡೋಣ. ಈ ರೀತಿ ಹಾಕೋದ್ರಿಂದ ಬೇಗ ನಮಗೆ ಪೆಟಿಕೋಟು ಕಿತ್ತೋಗೋದಿಲ್ಲ, ಅಂದರೆ ಹೊಲಿಗೆ ಬಿಚ್ಚೋದು ಈ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇಲ್ಲೊಂದು ನಾವು ಎಡ್ಜು ಸ್ಟಿಚ್ ಹಾಕೊಂಡ್ಬಿಡೋಣ. ಇದು ನಮಗೆ ಅಂದರೆ ಹಾಕ್ಕೊಂಡ್ರೆ ಹಾಕೊಬೋದು, ಇಲ್ಲಾಂದರೆ ಸುಮ್ಮನೆನಾದರೂ ಇರ್ಬೋದು. ಆ ರೀತಿ ಇದು ಬೇಕೇ ಬೇಕು ಅನ್ನೋ ಥರದ್ದೇನಿಲ್ಲ, ನಮಗಿಷ್ಟ ಇದ್ದರೆ ಇಲ್ಲೊಂದು ನಾವು ಸ್ಟಿಚ್ ಹಾಕೋಬೋದು ಅಷ್ಟೇ. ಇದು ಫುಲ್ಲು ಕಂಪ್ಲೀಟಾಗೊಂದು ಸ್ಟಿಚ್ ಹಾಕೋತಾ ಇದ್ದೀನಿ ಈಗ. ನೋಡಿ, ಈ ರೀತಿ ನಾನು ಕಂಪ್ಲೀಟಾಗಿ ಒಂದು ರೌಂಡ್ ಫುಲ್ಲು ಎಡ್ಜ್ ಸ್ಟಿಚ್ ಹಾಕ್ಕೊಂಡೆ. ಈಗ ನಾವು ನೋಡಿ ಈ ರೀತಿ ರಿವರ್ಸ್ ಹಾಕ್ಕೊಂಡು ಇಲ್ಗೊಂದು ನಾವು ಸ್ಟಿಚ್ ಹಾಕೋಬೇಕು.
ಈ ರೀತಿ ಹಾಕೊಳ್ಳೋದ್ರಿಂದ ಇದು ಈ ರೀತಿ ಕಾಣೋದಿಲ್ಲ, ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಇದು ಕೆಳಗಡೆ ನಾವು ಹಿಡ್ದಿರ್ತೀವಲ್ವ, ಇಲ್ಲೇ ನಮಗೆ ಕೊಳೆ ಜಾಸ್ತಿ ಕೂತ್ಕೊಂಡ್ಬಿಡುತ್ತೆ. ಸೊ ಈ ರೀತಿ ನಾವು ಫಿನಿಶ್ ಮಾಡೋದ್ರಿಂದ ಈ ಈ ರೀತಿ ಸೀದಾ ಸಾದಾ ಚೆನ್ನಾಗಿ ಕಾಣುತ್ತೆ, ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಕಾಣುತ್ತೆ. ಯಾವುದೇ ರೀತಿ ಕೊಳೆನೂ ಕೂಡ ಈ ಎಡ್ಜಲ್ಲಿ ನಮಗೆ ಕೂರೋದಿಲ್ಲ. ಇದೇ ರೀತಿ ಸುತ್ತಲೂ ಕೂಡ ನಾವು ಸ್ಟಿಚ್ ಹಾಕೊಳ್ಳೋಣ. ಇಲ್ಲೂ ಅಷ್ಟೇ ರಿಂಕಲ್ಸ್ ಬರ್ತಿದ್ಯಾ ನೋಡ್ಕೊಂಡು ನಾವು ಅಲ್ಲೇ ಫಿಲ್ಟ್ರು ಹಿಡಿದು ನಾವು ಸ್ಟಿಚಸ್ ಹಾಕೊಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ರಿಂಕಲ್ಸ್ ಥರ ಕಾಣುತ್ತೆ. ಸೊ ಆ ರೀತಿ ಬಂದಾಗ ಈ ಈ ಸ್ಟಿಚಿಂಗ್ ಅಂದರೆ ಈ ಪೀಸ್ ಪೀಸ್ ಸೇರಿಸಿ ಸ್ಟಿಚ್ ಮಾಡಿರ್ತಾರಲ್ವ, ಅಲ್ಲಿ ನಾವು ಈ ರೀತಿ ಒಂದು ಫಿಲ್ಟ್ರ್ ಹಿಡಿದ್ರೆ ನಮಗೆ ಫಿನಿಶಿಂಗು ಪರ್ಫೆಕ್ಟಾಗಿ ಕಾಣುತ್ತೆ. ನೋಡಿ, ಇದು ಅಷ್ಟೇ ಒಂದು ರೌಂಡ್ ಫುಲ್ಲು ನಾನು ಸ್ಟಿಚ್ ಮಾಡಿಕೊಂಡೆ. ಈಗ ನಮಗಿದು ಈ ಎಕ್ಸ್ಟ್ರಾ ದಾರಗಳಿರುತ್ತಲ್ಲ, ಅದನ್ನು ನಾವು ಟ್ರಿಮ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಇಲ್ಲೂ ಅಷ್ಟೇ ನಮಗೆ ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಇಲ್ಲ ಅನ್ನೋದೇನು ಗೊತ್ತಾಗೋದಿಲ್ಲ. ಮತ್ತು ಇಲ್ಲೂ ಅಷ್ಟೇ ನಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಬಂತು ಅಂತ ಅನ್ನೋದೇನಿಲ್ಲ. ಇಲ್ಲೂ ಮೇಲ್ಮುಖವಾಗೂ ಅಷ್ಟೇ ಬಟ್ಟೆ ಇದೆ ಇಲ್ಲ ಅನ್ನೋದೇನು ಗೊತ್ತಾಗೋದಿಲ್ಲ. ನಾವು ಒಂದೇ ಸಲ ಕಟ್ ಮಾಡಿ ಸ್ಟಿಚ್ ಮಾಡಿದ್ದೀವಿ ಅನ್ನೋ ರೀತಿಯೇ ನಮಗೆ ಈ ಪೆಟಿಕೋಟು ಕಾಣುತ್ತೆ. ಈ ರೀತಿ ಇಲ್ಲೊಂದು ಎಕ್ಸ್ಟ್ರಾ ಸ್ಟಿಚ್ ಬರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ನಮಗೆ ಇವಾಗ ಇದು ಪರ್ಫೆಕ್ಟಾಗಿ ಚೆನ್ನಾಗಿ ಫಿನಿಶಿಂಗ್ ನಮಗೆ ಇದು ಇವಾಗ ಚೆನ್ನಾಗಿ ಕಾಣುತ್ತೆ ಮತ್ತು ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನಾನು ನೋಡ್ತಾ ಇರ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಇಷ್ಟು ಪೆಟಿಕೋಟ್ಗಳ್ನು ಕೂಡ ಇದೇ ರೀತಿ ನಾನು ಸ್ಟಿಚ್ ಮಾಡಿರೋದು. ನೀವು ಅಷ್ಟೇ ಫಸ್ಟು ಪೆಟಿಕೋಟ್ ಯಾವ ರೀತಿ ಸ್ಟಿಚ್ ಮಾಡಿರ್ತಾರೋ ಆ ರೀತಿ ಒಂದೊಂದು ಸ್ಟಿಚ್ ಹಾಕೊಂಬಿಡಿ. ಅದ್ರ ನೆಕ್ಸ್ಟು ನಮಗೆ ಎಷ್ಟು ಲೆಂತು ಬೇಕು ನಮಗೆ ಅದ್ರ ಪ್ರಕಾರ ನಾವು ಆಲ್ಟ್ರೇಷನ್ ಮಾಡ್ಕೋಬೋದು. ಈ ರೀತಿ ಹೇಳ್ತಾ ನಾನು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, bye.